ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಷಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಅಂತಂದರೆ, ಸರ್ಕಾರದ ನಡೆ ಕಾರ್ಯಕರ್ತರ ಕಡೆಗೆ ಅಂಥೇಳಿ ಕರ್ನಾಟಕ ಸರ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಮೊದಲನೇದಾಗಿ ಜನರ ದುಡ್ಡಿನಲ್ಲಿ ಇವರು ಕಾರ್ಯಕರ್ತರ ಕಡೆಯನ್ನು ಜಾತ್ರೆ ಮಾಡಲಿಕ್ಕೆ ಹೊರಟಿರೋದು ಯಾಕೆ ಅನ್ನೋದು ಸಾಮಾನ್ಯ ಸಾರ್ವಜನಿಕರ ಪ್ರಶ್ನೆ. ಎರಡನೇದಾಗಿ, ಯಾವ ಕೆಲಸನೂ ಸರಿಯಾಗಿ ಆಗ್ತಾ ಇಲ್ಲ ರಾಜ್ಯದಲ್ಲಿ. ರಸ್ತೆಯಿಂದ ಹಿಡಿದು ಫೈಲ್ಗಳು ಮೂವ್ ಆಗ್ತಾ ಇಲ್ಲ, ಗುತ್ತಿಗೆದಾರರ ಪೇಮೆಂಟ್ ಆಗ್ತಾ ಇಲ್ಲ, ಹೋಗಲಿ ಸರ್ಕಾರಿ ಅಧಿಕಾರಿಗಳ ಸಂಬಳನೂ ಸರಿಯಾಗಿ ಆಗ್ತಾ ಇಲ್ಲ. ಗ್ಯಾರಂಟಿ ಯೋಜನೆಗಳಂತೂ ಒಂದು ತಿಂಗಳ ಸಿಕ್ಕರೆ ಮತ್ತೊಂದು ತಿಂಗಳ ಸಿಗೋದಿಲ್ಲ ಸರಿಯಾಗಿ. ಒಂದು ತಿಂಗಳ ಸಿಕ್ಕರೆ ಗೃಹಲಕ್ಷ್ಮಿ ಹಣ ನಾಲ್ಕು ತಿಂಗಳ ಸರಿಯಾಗಿ ಸಿಗೋದಿಲ್ಲ ಅಂಥೇಳಿ ಗೃಹಿಣಿಯರು, ರಾಜ್ಯದ ಮಹಿಳೆಯರೆಲ್ಲ ಆಕ್ರೋಶರಾಗಿದ್ದು ಗೊತ್ತೇ ಇದೆ. ಒಂದು ಕಡೆ ಕಾಂಗ್ರೆಸ್ ಸರ್ಕಾರ, ಮೋದಿಯವರದ್ದು ಹಿಟ್ಲರ್ ಆಡಳಿತ, ಅಮಿತ್ ಶಾ ಅವರದ್ದು ಅವರದ್ದು ಅದೇ ರೀತಿ ಆಡಳಿತ, ಒಂದು ರೀತಿ ಮೊದಲ ರಾಜರ ಕಾಲದಲ್ಲಿ ಏನಿತ್ತು ಅದೇ ರೀತಿ ಆಡಳಿತ ಇವ್ರದ್ದು, ಬಿ ಜೆ ಪಿ ಅವ್ರದ್ದು ಇವ್ರದ್ದೆಲ್ಲ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ನೋಡ್ರೆ ರಾಜ್ಯದ ಜನರ ತೆರಿಗೆ ಹಣದಲ್ಲಿ ತಮ್ಮ ಸಂಬಳನೂ ಹೆಚ್ಚಿಗೆ ಮಾಡಿಕೊಂಡ್ರು, ಹಂಡ್ರೆಡ್ ಪರ್ಸೆಂಟ್ ಹೆಚ್ಚಿಗೆ ಮಾಡಿಕೊಂಡ್ರು ಅಂತ ಮೊನ್ನೆ ನೋಡ್ತಾ ಇದ್ದೆ ನಾನು. ವಿಚಿತ್ರ ಅಂದ್ರೆ ಸಂಬಳ ಹೆಚ್ಚು ಮಾಡ್ಕೊಂಡಿದ್ದಕ್ಕೆ ಕಲಾಪದಲ್ಲಿ ಒಪ್ಪಿಗೆನೇ ಸಿಗಲಿಲ್ಲ ಅಂತೆ. ಅವಶ್ಯಕತೆಯೂ ಇಲ್ಲ, ಅದಕ್ಕೆ ವಿರೋಧ ವ್ಯಕ್ತಪಡಿಸೋರು ಯಾರು? ಬೇರೆ ವಿಚಾರ ಆದರೆ ವಿರೋಧ ವ್ಯಕ್ತಪಡಿಸ್ತಿದ್ರು ಎಲ್ಲರೂ, ಶಾಸಕರಾಯಿತು, ವಿರೋಧ ಪಕ್ಷದವರಾಯಿತು. ತಮ್ಮ ತಮ್ಮ ಸ್ವಾರ್ಥ ಅಲ್ಲ ಇದು, ಪೇಮೆಂಟ್ ಹೆಚ್ಚಿಗೆ ಆಗೋದು, ಅವ್ರು ಯಾಕೆ ವಿರೋಧ ವ್ಯಕ್ತಪಡಿಸ್ತಾರೆ? ತರಾತುರಿಯಲ್ಲಿ ಅಂಗೀಕಾರ ಆಗೋಯ್ತು. ಹಾಗಾದರೆ ಜನರು ಕಟ್ಟಿದಂಥ ತೆರಿಗೆ ಹಣನ ನೀವು ಕಾರ್ಯಕರ್ತರಿಗೆ ನಿಮ್ಮ ಸ್ವಾರ್ಥದ, ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರಲಿ ಅಂತ ಸ್ವಾರ್ಥದ ಕಾರ್ಯಕ್ರಮ ನಡೆಸ್ಕೋತಾ ಹೋದರೆ ಸಾಮಾನ್ಯ ಮತದಾರರ ಕಷ್ಟ ಸುಖಗಳನ್ನು, ಕಷ್ಟಗಳನ್ನು ಕೇಳೋರು ಯಾರು? ಅವರಿಗೆ ಸುಖ ಸಿಗುವಂತೆ, ಅವರಿಗೆ ಎಲ್ಲ ಮೂಲಭೂತ ಸೌಕರ್ಯಗಳು ಸಿಗುವಂತೆ ನೋಡ್ಕೊಳ್ಳೋರು ಯಾರು ಅನ್ನೋದು ದಯವಿಟ್ಟು ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು. ಡಿ ಕೆ ಶಿವಕುಮಾರ್ ಅವರೇನೋ ಈಗಲೇ ತಾಪಂ ಜಿಪಂ ಚುನಾವಣೆ ತಯಾರಿ ನಡೆಸ್ತಿದ್ದಾರೆ ಅಂತ ಸುದ್ದಿಯಾಗಿತ್ತು. ಅದು ಇನ್ನೂ ಬಹಳ ಟೈಮ್ ಇದೆ, ಆರು ತಿಂಗಳ ಎಂಟು ತಿಂಗಳ ಟೈಮ್ ಇದೆ ಅದಕ್ಕೆ. ಈಗಲೇ ಇವರು ಜನರ ತೆರಿಗೆ ದುಡ್ಡಿನಲ್ಲಿ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆಗೆ ಅಂಥೇಳಿ ಮಾಡಿದ್ದು ಎಷ್ಟು ಸರಿ ಅನ್ನೋದು ನಮ್ಮ ಮತದಾರರಿಗೆ ನೀವು ಉತ್ತರಿಸಬೇಕಾದ ಪ್ರಮುಖ ಪ್ರಶ್ನೆ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯನವರೇ. ಇವೆಲ್ಲದರ ನಡುವೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಸಂವಿಧಾನ ವಿರೋಧಿ ಹೇಳಿಕೆ ನೀಡಿದ್ದು ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಅವರ ಪಕ್ಷದಲ್ಲೇ ನಾಯಕರು ಸ್ಪಷ್ಟೀಕರಣವನ್ನು ಡಿ ಕೆ ಶಿವಕುಮಾರ್ ಅವ್ರ ಕಡೆ ಕೇಳಿದ್ದಾರೆ. ಹಾಗಾದರೆ ಡಿ ಕೆ ಶಿವಕುಮಾರ್ ಅವರು ತಮಗೆ ಕುರ್ಚಿ ಸಿಗಲಿ ಅಂತ ಹೇಳಿ ಹೊಸ ಅಸ್ತ್ರ ಮತ್ತೊಂದು ಅಸ್ತ್ರ ಹೂಡಿದಾರೋ? ಹೊಸ ಅಸ್ತ್ರ ಏನಲ್ಲ ಇದು, ಬೇರೆ ರೀತಿಯ ಅಸ್ತ್ರ ಅಷ್ಟೇ. ಅಂದರೆ ಅಸ್ತ್ರ ಒಂದೇ, ಕುರ್ಚಿ ಅಸ್ತ್ರ. ಕುರ್ಚಿ ಸಿಗಲಿ ಅನ್ನೋದಕ್ಕೆ ಅಸ್ತ್ರ ಹೂಡೋದು, ಇದು ಬೇರೆ ಥರ ಅಸ್ತ್ರ ಅಷ್ಟೇ. ಗುರಿ ಒಂದೇ. ಆರು ಎಂಟು ಎಷ್ಟೋ ಅಸ್ತ್ರ ಹೂಡಿದ್ರು ಇಷ್ಟೊತ್ತಿನೊಳಗೆ. ಕುಂಭ ಕುಂಭಮೇಳಕ್ಕೆ ಹೋಗಿದ್ದು, ಹಿಂದೂ ಧರ್ಮದ ಪರವಾಗಿ ಮಾತನಾಡಿದ್ದು, ಆನಂತರದಲ್ಲಿ ಇದು ನನ್ನ ವೈಯಕ್ತಿಕ ಧರ್ಮ ಆಚರ ಆಚರಣೆ ಮಾಡೋದು, ನನಗೆಲ್ಲರ ಧರ್ಮದ ಮೇಲೆ ನಂಬಿಕೆ ಇದೆ, ಆದರೆ ಇದು ನಮ್ಮ ವೈಯಕ್ತಿಕ ಅಂತ ಹಿಂದೂ ಧರ್ಮವನ್ನು ಎತ್ತಿ ಹಿಂದೂ ಧರ್ಮದ ಆಚರಣೆಯನ್ನು ಸಮರ್ಥಿಸಿಕೊಂಡಿದ್ದು, ಬಿ ಜೆ ಪಿಯ ಪ್ರಮುಖ ನಾಯಕರನ್ನು ಭೇಟಿಯಾಗಿದ್ದು, ಶಿವರ ಶಿವರಾತ್ರಿ ಆಚರಣೆಯಲ್ಲಿ ಜಗ್ಗಿ ಜಗ್ಗಿ ವಾಸುದೇವರೊಂದಿಗೆ ಅಮಿತ್ ಶಾ ಅವರನ್ನು ಭೇಟಿಯಾಗಿದ್ದು, ಹಾಗೂ ಯಾವ ಕಾಂಗ್ರೆಸ್ ನಾಯಕರು ಈ ರೀತಿ ಸಮಾರಂಭದ ಧಾರ್ಮಿಕ ಹಿಂದೂ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇದ್ದರು ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರು ಮಾತ್ರ ಭಾಗವಹಿಸಿ ಹುಬ್ಬೇರಿಸುವಂತೆ ಮಾಡಿದರು. ಹಾಗಾದರೆ ಇವರು ಎಲ್ಲಿ ತನಕ ಹೋಗಿದ್ದಾರೆ ಈಗ ಅಂತಂದರೆ, ತನಗೆ ಕುರ್ಚಿ ಸಿಗದಿದ್ದರೆ ಯಾವ ಪಕ್ಷ ವಿರೋಧಿ ಚಟುವಟಿಕೆಯನ್ನು ಬೇಕಾದ್ರೂ ಮಾಡ್ತೀನಿ, ಚ ಪಕ್ಷ ವಿರೋಧಿ ಹೇಳಿಕೆಯನ್ನು ಮಾ ಕೊಡ್ತೀನಿ ಅಂಥೇಳಿ ಹೇಳ್ದಂಗಿದೆ ಇವತ್ತು ಸಂವಿಧಾನ ವಿರೋಧಿ ಹೇಳಿಕೆ. ಯಾಕೆ ಅಂತಂದರೆ ಹಿಂದಕ್ಕೊಮ್ಮೆ ಸ ಸಿದ್ದರಾಮಯ್ಯನವರು ಸಂವಿಧಾನ ಏನಾದ್ರು ಬದಲಾದರೆ ರಕ್ತಪಾತ ಆಗುತ್ತೆ ಅನ್ ಅನ್ನೋ ಅನ್ನೋ ರೀತಿ ಹೇಳಿಕೆ ಕೊಟ್ಟಿದ್ದರು. ಈಗ ಹಾಗಾದರೆ ಈಗ ಡಿ ಕೆ ಶಿವಕುಮಾರ್ ಅವರು ಉತ್ತರ ಕೊಡಬೇಕು, ಈಗೇನಾಗತ್ತೆ ಹಾಗಾದರೆ? ಅಥವಾ ಸಿದ್ದರಾಮಯ್ಯನವರೇ ಉತ್ತರ ಕೊಡಬೇಕು ನಮಗೆ. ನೀವು ಸಂವಿಧಾನವನ್ನು ಉಳಿಸ್ತೀವಿ, ಸಂವಿಧಾನವನ್ನು ರಕ್ಷಣೆ ಮಾಡ್ತೀವಿ ನಮ್ಮ ಪಕ್ಷದವರು, ಅದಕ್ಕಾಗಿ ನಮ್ಮ ಪಕ್ಷ ಇದೆ ಅಂತ ಹೇಳ್ಕೊಂಡ್ರಿ. ಈಗ ನಿಮ್ಮ ಪಕ್ಷದವರೇ, ನಿಮ್ಮ ಮುಖ್ಯಮಂತ್ರಿಗಳೇ ಹಾಗೂ ಕೆ ಪಿ ಸಿ ಸಿ ಅಧ್ಯಕ್ಷರೇ ಹೇಳ್ತಿದ್ದಾರಲ್ಲ ಸಂವಿಧಾನ ವಿರೋಧಿ ಹೇಳಿಕೆಯನ್ನು, ಈಗೇನು ಹೇಳ್ತೀರಿ ನೀವು ಸಿದ್ದರಾಮಯ್ಯನವರೇ? ಉತ್ತರ ಕೊಡ್ತೀರಾ ನಮಗೆ? ಉತ್ತರ ಕೊಡಲೇಬೇಕು ನೀವು. ಹಿಂಗಾದರೆ ಜನ ಹೆಂಗೆ ನಿಮಗೆ ನಿಮ್ಮ ಮೇಲೆ ವಿಶ್ವಾಸ ಇಡ್ತಾರೆ? ಬರೀ ಇವರು ಚಿತ್ರರಂಗದ ಕುರಿತು ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಲ್ಟು ಟೈಟು ಕುರಿತು ಹೇಳಿಕೆ ಕೊಟ್ಟಿದ್ದು ಭಾರಿ ವಿವಾದ ಎದ್ದಿತ್ತು. ಅದೇ ರೀತಿ ಈಗ ಪಕ್ಷದ ಕಾರ್ಯಕರ್ತರನ್ನು ನಮ್ಮ ಸಾಮಾನ್ಯ ಜನರ ತೆರಿಗೆ ದುಡ್ಡಿನಲ್ಲಿ ಇವರು ಸನ್ಮ ವೇತನ ಕೊಡಲಿಕ್ಕೆ ಹೊರಟಿರೋದು, ವೇತನ ಹೆಚ್ಚಿಗೆ ಮಾಡಿ ಮಾಡ್ಕೊಂಡಿರೋದು ತಮಗೆ, ಹಾಗೂ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರೋದು ಎಷ್ಟು ಸರಿ? ರಾಜ್ಯದ ಅಭಿವೃದ್ಧಿಗಳು ಕುಂಠಿತದಿಂದ ಕುಂಟುತ್ತಾ ಸಾಗಿವೆ. ಯಾವ ಮೂಲಭೂತ ಕೆಲಸಗಳು ಆಗ್ತಾ ಇಲ್ಲ. ಬೇಸಿಗೆ ಬಂದಿದೆ, ಕುಡಿಯುವ ನೀರು ಸರಿಯಾಗಿ ಸಿಗ್ತಾ ಇಲ್ಲ, ಹಲವು ಕಡೆ ಕುಡಿಯುವ ನೀರಿನ ಸಮಸ್ಯೆ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ನೋಡ್ರೆ ಅವರು ಈ ರೀತಿ ಈ ಜನ ಕಾರ್ಯಕರ್ತರ ಕಡೆ ಅನ್ನೋ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದ್ದಂಗೆ ಕಾಣುತ್ತೆ. ಅಂದರೆ ತಮ್ಮ ತಮ್ಮ ಸ್ವಾರ್ಥದ ಕಾರ್ಯಕ್ರಮದಲ್ಲಿ ಬಿಗಿ ಬ್ಯುಸಿಯಾಗಿದ್ದಾರೆ. ಅಂದರೆ ಇವ್ರು ಏನು ತಿಳ್ಕೊಂಡಿದ್ದಾರೆ ಅಂತಂದರೆ, ನಮ್ಮ ನಮ್ಮ ಸರ್ಕಾರ ಆಡಳಿತಕ್ಕೆ ಬಂದಿದ್ದು ಒಂದು ರೀತಿ ಎಲ್ಲ ಜನರು ಒಪ್ತಾರೆ ಅಂತ ತಿಳ್ಕೊಂಡಿದ್ದಾರೋ ಅಥವಾ ಎಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೋ ಅಂತೇಳಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಗೆ ಉತ್ತರ ಕೊಡಬೇಕು. ಯಾಕೆಂತಂದರೆ ಎಲ್ಲರೂ ಪಕ್ಷದ ಕಾರ್ಯಕರ್ತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಎರಡನೇದಾಗಿ ಬೇರೆ ಬೇರೆ ಪಕ್ಷಗಳ ಬೆಂಬಲಿಗರು ಇರ್ತಾರೆ, ಅದು ಹೋಗಲಿ. ನಮ್ಮಂಥ ಸಾಮಾನ್ಯ ಜನರು ಕಚೇರಿಗೆ ಹೋಗಿ ಕೆಲಸ ಮಾಡಿ ತಿಂಗಳಿಗೆ ಸಂಬಳ ತಗೊಂಡಿಲ್ಲ ಅಂತಂದರೆ ಜೀವನ ನಡ್ಸೋಕ್ಕಾಗಲ್ಲ. ಅದಕ್ಕಾಗಿ ನಮ್ಮಂಥ ಸಾಧಾರಣ ಹಾಗೂ ಸಾಮಾನ್ಯ ಜನರಿಗೋಸ್ಕರ ಆದರೂ ನೀವು ನಿಮ್ಮ ಸರ್ಕಾರಿ ಕೆಲಸದಲ್ಲಿ ನಿಮ್ಮ ಪಕ್ಷದ ಪಕ್ಷವನ್ನು ಸೇರಿಸಬೇಡಿ, ಪಕ್ಷದ ಕಾರ್ಯಕರ್ತರನ್ನು ಸೇರಿಸಬೇಡಿ. ಇದು ಚಲೋದಲ್ಲ. ನಿಮಗೆ ಜನರು ಓಟ್ ಹಾಕಿರೋದು ಪಕ್ಷದ ಸ್ವಾರ್ಥ ಕೆಲಸ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಅಧಿಕಾರಕ್ಕೆ ಬರಲಿ ಅಂತಲ್ಲ. ಕೊಟ್ಟ ಐದು ವರ್ಷವನ್ನು ಮೊದಲು ಸರಿಯಾಗಿ ಸದುಪಯೋಗ ಪಡಿಸ್ಕೊಂಡು ಇಂಥ ಚಾನ್ಸ್ ಮತ್ತೆ ಸಿಗಲ್ಲ ಅಂತ ತಿಳ್ಕೊಂಡು ಕೆಲಸ ಮಾಡಿರಿ. ಅದು ಅದು ಬಿಟ್ಟು ಈ ಸ್ವಾರ್ಥ ಈಗ ಈಗಲೇ ಇನ್ನೂ ಆರು ತಿಂಗಳ ಎಂಟು ತಿಂಗಳು ಆಗಲೇ ಟೈಮ್ ಇದೆ ಜಿಪಂ ತಾಪಂ ಚುನಾವಣೆಗಳಿಗೆ. ಈಗಲೇ ನೀವು ಕಾರ್ಯಕರ್ತರ ಹೆಸರನ್ನು ಇದನ್ನು ಸನ್ಮಾನದ ಹೆಸರಲ್ಲಿ ಕಾರ್ಯಕರ್ತರ ಕಡೆಗೆ ಅಂಥೇಳಿ ಏನು ಕಾರ್ಯಕ್ರಮವನ್ನು ನಡೆಸೋ ಅವಶ್ಯಕತೆ ಏನಿರ್ತು? ಬೇಕಾದಷ್ಟು ಸಮಸ್ಯೆಗಳಿದಾವೆ. ಒಂದು ಕಡೆ ಹಾಲಿನ ದರ ಏರಿಸ್ಲಿಕ್ಕೆ ಹೊರಟಿದ್ದೀರಿ, ಮತ್ತೊಂದು ಕಡೆ ನೀ ಎಲ್ಲ ಪ್ರತಿಯೊಂದನ್ನು ಏರಿಸ್ಲಿಕ್ಕೆ ಹೊರಟಿದ್ದೀರಿ. ಹಾಗಾದ್ರೆ ಜನ ಜನರ ಜೀವನ ಹೆಂಗೆ ಮಾಡಬೇಕು? ಹ್ಞೂ ಉತ್ತರ ಕೊಡ್ಬೇಕು ನೀವು ಕಾಂಗ್ರೆಸ್ನವರು. ಹೀಗಾದರೆ ನೂರ ಮೂವತ್ತಾರಕ್ಕೂ ಹೆಚ್ಚು ಸೀಟ್ ಬಂದು ನೀವು ಜನರಿಗೆ ಅಭಿವೃದ್ಧಿಯನ್ನು ಬಿಟ್ಟು ಬೇರೆ ಎಲ್ಲ ಕೊಡ್ತಾ ಇದ್ದೀರಿ ಅಂತ ನನಗನ್ನಿಸ್ತಾ ಇದೆ. ಇತ್ಲಾಗೆ ಬೇಸಿಗೆ ಬಂದಿದ್ದಕ್ಕೆ ಅದು ಆಮೇಲೆ ಶಾಲೆಗಳು ಸ್ಟಾರ್ಟ್ ಆಗ್ತಾವು, ಶಾಲೆಗಳ ಸಮಸ್ಯೆಗಳು ಭಾಳಿವೆ. ಶಾಲೆ ಕಟ್ಟಡಗಳೇ ಸರಿಯಿಲ್ಲ ಅಂತ ನಾವು ಭಾಳ ಕಡೆ ನೋಡಿದ್ದೀವಿ, ಕೇಳಿದ್ದೀವಿ. ಕಟ್ಟಡಗಳು ಮಳೆಗಾಲದಾಗ ಸೋರ್ತವೆ. ಎಷ್ಟೋ ಶಾಲೆಗಳಲ್ಲಿ ಮಕ್ಕಳು ಮಳೆಗಾಲದ ಸಲುವಾಗಿ ಮ ಬರೋದೇ ಇಲ್ಲ ಕ್ಲಾಸ್ಗಳಿಗೆ. ಸೋರಿದ್ರೆ ಹೆಂಗೆ ಬರ್ತಾರೆ ಸ್ವಾಮಿ? ಆಮೇಲೆ ಅವರದ್ದು ಉಪನ್ಯಾಸಕರ ಸಮಸ್ಯೆಗಳಿವೆ. ಉಪನ್ಯಾಸಕರು ಕೆಲವೊಂದು ಶಾಲೆಯಲ್ಲಿ ಸರ ಸಂಖ್ಯೆ ಸರಿಯಾಗಿಲ್ಲ, ಅವರದ್ದಾದ ಸಮಸ್ಯೆಗಳಿವೆ. ಇವನ್ನೆಲ್ಲ ಬಗೆಹರಿಸೋದು ಬಿಟ್ಟು ನೀವು ಇನ್ನೂ ಮಳೆಗಾಲದ ನಂತರ ಬರುವಂತಹ ಈ ಜಿಪಂ ತಾಪಂ ಚುನಾವಣೆಯದ ಕಾರ್ಯಕ್ರಮವನ್ನು ಅಷ್ಟು ಬೇಗ ಇಷ್ಟು ಬೇಗ ಕೈಗೆತ್ತಿಕೊಳ್ಳೋ ಅವಶ್ಯಕತೆ ಏನಿತ್ತು? ಅಂದರೆ ರಾಜ್ಯದ ಜನರ ಅಭಿವೃದ್ಧಿಗಿಂತ ನಿಮ್ಮ ಸ್ವಾರ್ಥ, ನಿಮ್ಮ ಪಕ್ಷದ ಸ್ವಾರ್ಥನೇ ಮೇನು ಅಂತ ಆಯ್ತಲ್ಲ. ಹಾಗಾದರೆ ನಿಮ್ಮ ಪ್ರಜಾಪ್ರಭುತ್ವ ಪ್ರಕಾರ ಹೆಂಗೆ ಆಡಳಿತ ನಡೆಸ್ತಾ ಇದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಉಪಮುಖ್ಯಮಂತ್ರಿಗಳೇ? ದಯವಿಟ್ಟು ನಮ್ಮ ಜನರಿಗೆ ಉತ್ತರ ಕೊಡಿ. ಬಂದಾಗಲಿಂದ ಉಚಿತ ಗ್ಯಾರಂಟಿ ಅಂತೇನೋ ಬಂದ್ರಿ ಸರ್, ಆದರೆ ನೀವು ಬರ್ತಾ ಬರ್ತಾ ಹಿಟ್ಲರು ಅಂಥೇಳಿ ಏನು ಮೋದಿಯವ್ರಿಗೆ ಹೇಳ್ತೀರಿ, ನೀವು ಮಾಡ್ತಾ ಇರೋದೇನು? ಈ ಬುದ್ಧಿಜೀವಿಗಳೇ ಎಲ್ಲೋದ್ರಿ ಇವರು? ಮೋದಿಯವರು ಇರೋ ವಿದೇಶಕ್ಕೆ ಹೋದ್ರೂ ಟೀಕೆ ಮಾಡ್ತಿದ್ರು. ಅವ್ರೇನು ಚೈನಿ ಹೊಡಿಲಿಕ್ಕೆ ಹೋಗ್ತಿದ್ರಾ? ಇಲ್ಲ. ವಿದೇಶಾಂಗ ನೀತಿಯನ್ನು ಬಲಪಡಿಸಲಿಕ್ಕೆ, ಒಪ್ಪಂದಗಳನ್ನು ಮಾಡ್ಕೊ ಮಾಡ್ಕೊಳ್ಳಿಕ್ಕೆ, ಭಯೋತ್ಪಾದನೆ ವಿರುದ್ಧ ಒಗ್ಗಟ್ಟಾಗಿ ಹೋರಾ ಹೋರಾಡಲಿಕ್ಕೆ, ಭಾರತವನ್ನು ಪ್ರಪಂಚದ ಪ್ರಮುಖ ಶಕ್ತಿಯನ್ನಾಗಿ ಮಾಡಲಿಕ್ಕೆ ಅವರು ಮೊದಲನೇ ಅವಧಿಯಲ್ಲಿ ಹಾಗೂ ಹೋಗ್ತಿದ್ರು. ಅವರು ವಿದೇಶ ಪ್ರವಾಸ ಮಾಡಿದರು, ಅದರ ಫಲ ಪ್ರತಿಫಲ ಬಂದಿದೆ. ಈಗ ಭಾರತ ಎಲ್ಲೋಗಿ ನಿಂತಿದೆ ಆರ್ಥಿಕ ಇದರಲ್ಲಿ ಹಾಗೂ ಪ್ರಪಂಚದಲ್ಲಿ ಯಾವ ರೀತಿ ಭಾರತವನ್ನು ಗುರುತಿಸಲಾಗುತ್ತಿದೆ ಅನ್ನೋದನ್ನು ಬುದ್ಧಿಜೀವಿಗಳು ದಯವಿಟ್ಟು ಕಣ್ಬಿಟ್ಟು ನೋಡಬೇಕು. ಬುಲೆಟ್ ರೈಲು ಬಂದಿದೆ ಭಾರತಕ್ಕೆ. ಈಗ ಬುದ್ಧಿಜೀವಿಗಳಿಗೆ ಎಲ್ಲೋದ್ರು ಎಲ್ಲೋದ್ರಿ ಬುದ್ಧಿಜೀವಿಗಳೇ? ನೀವು ಮಾತಾಡಿ. ಬುದ್ಧಿಜೀವಿಗಳಿಗೆ ಕಿವಿ ಕೇಳಲ್ವಾ? ಈಗ ಕಣ್ಣು ಕಾಣಲ್ವಾ? ನಿಮ್ಮ ಕಾಂಗ್ರೆಸ್ ಸರ್ಕಾರ ಜನರ ರೊಕ್ಕದಲ್ಲೇ ತಮ್ಮ ತಮ್ಮ ಸ್ವಾರ್ಥದ ಕಾರ್ಯಕ್ರಮ ನಡ್ ಮಾಡ್ಕೋತಾ ಇದ್ದಾರಲ್ಲ, ಇವಾಗ ಕಾಣಲ್ವಾ ಬುದ್ಧಿಜೀವಿಗಳಿಗೆಲ್ಲ? ನಿಮಗೆ ನಿಮಗೆ ಕೊಟ್ಟಿರಬೇಕು ಒಳ್ಳೊಳ್ಳೆ ಹುದ್ದೆಗಳನ್ನು. ಅಲ್ಲಿ ಯೂನಿವರ್ಸಿಟಿಯಲ್ಲೆಲ್ಲ ಅದು ಇದು ಪ್ರೊಫೆಸರು ಏನೇನೋ ಅಂದರೆ ಒಳ್ಳೆ. ನೀವು ಮೊದಲು ಸಿದ್ದರಾಮಯ್ಯನ ಪರವಾಗಿ ಪ್ರಚಾರ ಮಾಡಿದವರು ಎಲೆಕ್ಷನ್ಕಿನ್ನ ಪೂರ್ವದಲ್ಲಿ. ಭ್ರಷ್ಟ ಬಿ ಜೆ ಪಿ ಸರ್ಕಾರವನ್ನು ಕಿತ್ತೊಗೆದು ಕಾಂಗ್ರೆಸ್ ಸರ್ಕಾರವನ್ನು ತರಬೇಕು ಅಂತೇಳಿ ಮೈಸೂರಲ್ಲಿ ಪ್ರೊಫೆಸರ್ಗಳೇ ಪ್ರಚಾರ ಮಾಡಿದ್ರಂತೆ ಈ ಬಾರಿ ಕರ್ನಾಟಕ ವಿಧಾನಸಭೆ ಚುನಾವಣೆಗೂ ಮೊದಲು. ಇವೆಲ್ಲ ಮಾಡ್ರೆ ನಡೀತದೆ. ಈಗ ಬಿ ಜೆ ಪಿಯವರು ಏನು ಮಾಡಿದ ಕೂಡ ಏ ಸಂವಿಧಾನ ವಿರೋಧಿ ದೊಡ್ಡದಾಗಿ ಬಂದ್ಬಿಡ್ತಾರೆ ಹಾಗೆ ತರ್ಕೊಂಡು. ಡಬಲ್ ಸ್ಟ್ಯಾಂಡರ್ಡ್ ಬಿಡ್ರಿ ಇನ್ನು ಇಂಥವು. ನೀವು ಕಾಂಗ್ರೆಸ್ನವರು ನಿಮ್ಮ ಪಕ್ಷದ ಸ್ವಾರ್ಥ ಬಿಟ್ಟು ಸ್ವಲ್ಪ ಜನರ ಕಡೆ ಗಮನ ಕೊಡ್ರಿ. ಪಾಪ ಸಂಬಳ ಗಿಂಬಳ ಕೊಡ್ರಿ ಅವರಿಗೆಲ್ಲ. ಪಾಪ ಸರ್ಕಾರಿ ಅಧಿಕಾರಿಗಳು ಸರಿ ಸಂಬಳನೇ ಕೊಡೋದಿಲ್ಲಂತೆ, ಗುತ್ತಿಗೆದಾರರ ಬಿಲ್ ಕ್ಲಿಯರ್ ಆಗಿಲ್ಲಂತೆ. ಹಾಂ, ಶಾಲೆ ಕಾಲೇಜುಗಳ ಸಮಸ್ಯೆಗಳಿವೆ, ಬಗೆಹರಿಸ್ರಿ. ಅದು ಬಿಟ್ಟು ಬರೀ ಸ್ವಾರ್ಥ ಮಾಡ್ಕೊಂಡಿದ್ರೆ ಜನ ಓಟ್ ಹಾಕಿದ್ದಕ್ಕೆ ನಿಮ್ಗೆ ಸಾರ್ಥಕ ಆಗಲಿಲ್ಲ. ಸ್ನೇಹಿತರೆ, ಏನಾರು ಬಾಯಿ ತಪ್ಪಿನಿಂದ ತಪ್ಪಾದರೆ ಕ್ಷಮಿಸಿ ಅಂತ ಹೇಳ್ತಾ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಬಾಯ್ ಗಾಯ್ಸ್.